ಬರೀ ಇಪ್ಪತ್ತಾರು ಸಾವಿರ ಅಷ್ಟೇ.
ಬರೀ ಇಪ್ಪತ್ತಾರು ಸಾವಿರ, ಸಿಂಗಲ್ ಓನರ್ ಗಾಡಿ.
Okay
ಎರಡ್ ಸಾವಿರದ ಹದಿನೇಳು ಮಾಡಲು, ಸಿಂಗಲ್ ಓನರ್ ಗಾಡಿ, ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ. ಬರೀ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಬನ್ನಿ sir.
sir
Sir, diesel vehicle, single owner ಗಾಡಿ, ಡಾಕ್ಟರ್ ಯೂಸ್ ಮಾಡಿರೋಂತ ವೆಹಿಕಲ್ ಇದು.
ಓಕೆ
ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಎಸ್ ವೇರಿಯಂಟ್.
ಓಕೆ
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್. ಡೀಸೆಲ್ ಸರ್ ಇದು.
okay
speciality ಏನು ಗೊತ್ತಾ ಸರ್? ಇನ್ನೊಂದು, ನನ್ನ car seventy seven ಅಲ್ಲಿ ನೀವು ಹುಡುಕೊಂಬಂದ್ರೆ ಈ ಇಷ್ಟು ಕಿಲೋಮೀಟರ್ ಓಡೋ ಗಾಡಿ ನೀವು ಹುಡುಕೋ ಸಾಧ್ಯನೇ ಇಲ್ಲ.
ಓಕೆ
ನಲವತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಕೊಡ್ತೀನಿ ಸರ್ ಇದಕ್ಕೆ.
ಓಕೆ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ವರ್ಣಾ ಫ್ಲೂ ಖಂಡಿತ.
ಅದು okay Okay ಟ್ವೆಲ್ ಮಾಡಲು, ಟಾಪ್ ಎಂಡ್.
Verna Fluidic S X top end vehicle. ಎರಡ್ ಸಾವಿರದ ಹನ್ನೆರಡು ಮಾಡ್ಲು. ಹೌದು.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್ ನೋಡ್ತಾ ಇರ್ಬೋದು. Hundred percent showroom service track ಇದೆ. ಅಂಡ್ ಬರೀ ಫಾರ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು.
ಅಷ್ಟೇ, Forty four thousand.
Okay, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
ಚೌಕಸಿ ಮಾಡೋ ಬೆಲೆ ಎಲ್ಲ ಒಂದೇ ಬೆಲೆ ಹೇಳ್ಬಿಡ್ತೀನಿ ಸರ್.
ಸರ್, ಒಂದೇ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಫೈನಲ್. ಕಸ್ಟಮರ್ಗೆ ನಾನು ಮಾರ್ಕೆಟಿಂಗ್ ಮಾಡೋದೆಲ್ಲ ಐದು ಲಕ್ಷ sir. Final to final ಯಾರಾದ್ರೂ ಬಂದು ಇಂಟ್ರೆಸ್ಟ್ ಇರೋರು ಬಂದ್ರೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀನಿ sir.
Okay, four lakh fifty thousand ಗೆ ನಿಮ್ಗೆ ಹುಂಡೈ ವರ್ಣ, ಅದು ಕೂಡ ಸಿಂಗಲ್ ಓನರ್, ನಲ್ವತ್ ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. cars seventy seven ಅಲ್ಲಿ ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಇಷ್ಟು ಕಡಿಮೆ ಓಡಿರುವಂತ ವರ್ಣ ಸಿಗದೇ ಇಲ್ಲ ನಿಮ್ಗೆ ಆಲ್ಮೋಸ್ಟ್ ಅನ್ಸುತ್ತೆ. ಸರ್, ಡೀಟೇಲ್ಸ್ ಹೇಳಿ.
Sir, Ertiga V X I, two thousand fourteen ಮಾಡಲು, ಸೆಕೆಂಡ್ ಓನರ್ ಆಗಿದೆ.
Okay ಓಕೆ
ಬರೀ ನಲ್ವತ್ತು ಸಾವಿರ ಓಡಿದೆ ಸರ್ ಗಾಡಿ ಇದು.
ಓಕೆ
ಓಕೆ, ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ರೆ ಕಸ್ಟಮರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ sir. Two thousand eighteen ಮಾಡಲು, ಜೆಡ್ ಎಕ್ಸ್ ಐ ಪ್ಲಸ್ ಅನ್ಬಿಟ್ಟು ಪುಷ್ button start ಬರುತ್ತೆ ಇದರಲ್ಲಿ.
okay ಓಕೆ
ಸೆಕೆಂಡ್ ಓನರ್ ಆಗಿದೆ, ಬರೀ ಅರವತ್ತು ಸಾವಿರ ಕಿಲೋಮೀಟರ್ ಓಡಿದೆ.
ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಆರು ಲಕ್ಷ ಹೇಳ್ತಾ ಇದೀನಿ ಸರ್ ಇದಕ್ಕೆ. ಎರಡು ಗಾಡಿ ಇದೆ ಸರ್ ನನ್ನ ಹತ್ರ. ಎರಡು ಜೆಡ್ ಎಲ್ ಎಕ್ಸ್, ಎರಡು ವೈಟ್ ಕಲರ್, ಎರಡು fifteen ಮಾಡಲು ಗಾಡಿ ಇದೆ.
Okay ಓಕೆ
ಒಂದು ಫಿಫ್ಟೀನ್ ಸಿಕ್ಸ್ಟೀನ್, ಒಂದು ಫಿಫ್ಟೀನ್.
ಓಕೆ
ಓಕೆ, ಈ ಗಾಡಿ ಬಂದು ಎರಡ್ ಸಾವಿರದ ಹದಿನೈದು ಮಾಡಲು, ಸಿಂಗಲ್ ಓನರ್, ಶೋರೂಮ್ ರೆಕಾರ್ಡ್, ಎಪ್ಪತ್ ಸಾವಿರ ಓಡಿದೆ ಸರ್ ಗಾಡಿ. ಬರೀ ಎಪ್ಪತ್ ಸಾವಿರ ಓಡಿದೆ.
okay okay ಓಕೆ
ನಾಲ್ಕಕ್ ನಾಲ್ಕು ಬ್ರಾಂಡ್ ನ್ಯೂ ಟೈರ್ ಹಾಕಿದಾರೆ. ಗಾಡಿ ಅಂತ ಎಕ್ಸಲೆಂಟ್ ಆಗಿದೆ ಸರ್ ಗಾಡಿ. ಆರ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ನೋಡಿ ಸರ್. ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಸಿಂಗಲ್ ಓನರ್ ಗಾಡಿ, ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ, ಡೀಸೆಲ್ ವೆಹಿಕಲ್ ಇದು.
ಓಕೆ
ಆರ್ ಲಕ್ಷ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
six
Sir, two thousand fifteen model, second owner ಗಾಡಿ, ಸ್ಪೋರ್ಟ್ಸ್ ಆಪ್ಷನಲ್ ಅಂದ್ಬಿಟ್ಟು.
okay
ಇದ್ರಲ್ಲೂ ಪುಷ್ ಬಟನ್ ಸ್ಟಾರ್ಟ್ ಬರ್ತದೆ, A C, power steering, power window, ನಿಮ್ಗೆ ಇದರಲ್ಲೂ ಸ್ಟೇರಿಂಗ್ ಕಂಟ್ರೋಲರ್ ಬರ್ತದೆ, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಬರ್ತದೆ, ಮಿರರ್ ಅಡ್ಜಸ್ಟ್ಮೆಂಟ್ ಬರ್ತದೆ. ಎರಡ್ ಸಾವಿರದ ಹದಿನೈದು ಮಾಡಲು, ಬರೀ ಐದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀನಿ.
ಈ ವೆಹಿಕಲ್ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಐದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ನಾನು ಗಾಡಿ ಕೊಡ್ತೀನಿ. ಅದರಲ್ಲೂ ಯಾರಾದ್ರೂ ಬಂದು ಇಂಟ್ರೆಸ್ಟ್ ಕೂತ್ಕೊಂಡು ಮಾತಾಡಿದ್ರೆ ಇದ್ರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಕಡಿಮೆ ಮಾಡ್ಕೊಡ್ತೀನಿ.
ಸೊ ಡೀಸೆಲ್, ಪೆಟ್ರೋಲ್, ರಿಟ್ಜು?
Sir, petrol vehicle, two thousand ten model, single owner ಗಾಡಿ sir, fully top end, Z X I ಅನ್ಬಿಟ್ಟು.
Okay okay Okay
A C, power steering, power window ಮಾಮೂಲಿ ಬಂದೇ ಬರ್ತದೆ. ಅಲಾಯ್ಸ್ ಅಂತ ಇದೆ.
ಹೌದೌದು.
ತುಂಬಾ ಕಡಿಮೆ ಕೊಡ್ತಾರೆ ನೋಡಿ ಸರ್. ಕಸ್ಟಮರ್ ಅರ್ಜೆಂಟ್ ಅಲ್ಲಿ ಇದ್ದಾರೆ ಈ ಗಾಡಿ.
ಸರ್, ಇವಾಗ ಏನ್ ಒಳ್ಳೆ ಒಂದ್ ಒಳ್ಳೆ ಪ್ರೈಸ್?
ನೋ ಬಾರ್ಗೇನ್, ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಈ ಗಾಡಿ ಕೊಡ್ತೇನೆ.
ಸೊ ಅದು ಕೂಡ full top end vehicle.
Top end vehicle, top end vehicle.
ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ ನಿಮ್ಗೆ ಫೈನಲ್. ಹೇಳಿ ಸರ್ ಪ್ರೈಸ್.
ಫೈನಲ್ ಪ್ರೈಸ್ ಎಲ್ಲ, ಬರ್ಗನ್ ಪ್ರೈಸ್ ಎಲ್ಲ ಸರ್.
ಸರ್, ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಫೈನಲ್ ಟು ಫೈನಲ್, ಯಾರು ಬರ್ಗೇನ್ ಮಾಡಬಾರ್ದು.
ಬಾರ್ಗಿಂಗೇ ಮಾಡಬಾರ್ದು, ಡೈರೆಕ್ಟ್ ಫೈನಲ್ ಪ್ರೈಸ್.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ ನೋಡಿ ಸರ್.
ಸರ್, ನಾಲ್ಕು ಲಕ್ಷ ಒನ್ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ನಿಮ್ಗೆ cars seventy seven ಅಲ್ಲಿ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ.
ಎಪ್ಪತ್ತೈದು ಸಾವಿರ. ಯಾರೋ ಡಿಸೈರ್ ಹುಡುಕ್ತಾ ಇದ್ರೆ ನೋಡಿ, ತುಂಬಾ ಡಿಮ್ಯಾಂಡ್ ವೆಹಿಕಲ್ ಇದು.
ಹೌದು.
ಓಕೆ, ವಿಡಿಐ ಡೀಸೆಲ್ ವೆಹಿಕಲ್, ಎರಡ್ ಸಾವಿರದ ಹದಿನಾಲ್ಕು ಮಾಡಲ್, ಸೆಕೆಂಡ್ ಓನರ್ ಆಗಿದೆ, ಒಂದ್ ಲಕ್ಷ ಕಿಲೋಮೀಟರ್ ರನ್ ಆಗಿದೆ ಸರ್ ಇದು.
Okay
Four lakh ninety five thousand ಹೇಳ್ತಾ ಇದೀನಿ. ಅದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬಂದು ಕುತ್ಕೊಂಡ್ರೆ ಖಂಡಿತ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಗ್ಯಾರಂಟಿ ಆಗುತ್ತೆ.
ಅದೇ ಗ್ರ್ಯಾಂಡ್ I ten Magna ಎರಡ್ ಸಾವಿರದ ಹದಿಮೂರು ಮಾಡಲು, ಸಿಂಗಲ್ ಓನರ್, ಬರೀ ಅರವತ್ತೇಳು ಸಾವಿರ ಕಿಲೋಮೀಟರ್ ಓಡಿರೋಂತ ಗಾಡಿ.
Okay
ನಾಲ್ಕಕ್ಕೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದಾರೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ವ್ಯಾಪಾರದಲ್ಲಿ ಕುತ್ಕೊಂಡ್ರೆ ಇನ್ಶೂರೆನ್ಸ್ ಬೇಕಾದ್ರೆ ಕಟ್ಕೊಡಂಗೆ ಮಾತಾಡ್ತೀನಿ ನಾನು. ಮೂರ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ. ಸಿಂಗಲ್ ಓನರ್ ಗಾಡಿ, ಒಂದ್ ಲಕ್ಷ ಕಿಲೋಮೀಟರ್ ಜೆನ್ಯೂನ್ ರನ್ ಆಗಿದೆ ಸರ್.
ಓಕೆ okay
showroom record ಸಿಗುತ್ತೆ. ಆರ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ. ಡಬ್ಲ್ಯೂ ಏಟ್ ವೇರಿಯಂಟ್ ಇದು.
ಓಕೆ ಡಬ್ಲ್ಯೂ ಏಟ್ ಆರು ಲಕ್ಷ ಇಪ್ಪತ್ತೈದು ಸಾವಿರ.
ಹೌದು, ಆರ್ ಲಕ್ಷದ ಇಪ್ಪತ್ತು ಸಾವಿರ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಇದೆ.
ಓಕೆ
ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬಂದು ಕೂತ್ಕೊಂಡ್ರೆ.
ಅಂಡ್ ಅದೇ ತರ ಇಕೋ ಸ್ಪೋರ್ಟ್ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ. ಹೇಳಿ sir details.
Sir, Eco Sports Titanium top end, two thousand fourteen model, single owner ಗಾಡಿ, ತೊಂಬತ್ತೈದು ಸಾವಿರ ಜೆನ್ಯೂನ್ ಓಡಿದೆ.
Okay ಓಕೆ
ಐದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹಾಯ್ ನಮಸ್ತೆ, welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು ಇನ್ನೊಂದು ಹೊಸ ಶೋರೂಮ್ ಹತ್ರ ಇದೀವಿ. ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ. ಸೊ ಈ ಶೋರೂಮ್ ಅಲ್ಲಿ ಸೆಕೆಂಡ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ಲಾಸ್ಟ್ ಟೈಮ್ ಬಂದಾಗ ಚೆನ್ನಾಗಿತ್ತು ರೆಸ್ಪಾನ್ಸ್. ಅದೇ ತರ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ cars ಎಲ್ಲ ಸ್ಟಾಕ್ ಇದೆ ಈ ಸಲ ಬಂತ್ರ. ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಸರ್ ರೆಡಿ ಇದಾರೆ. And sir, welcome to channel sir.
Sir ನಮಸ್ಕಾರ sir.
Sir, cars seventy seven open ಆಗಿ ಎಷ್ಟು ದಿವಸ ಆಯ್ತು?
ಸರ್ ಆರು ತಿಂಗಳಾಯ್ತು ಸರ್ ಇಲ್ಲಿಗೆ.
ಆರು ತಿಂಗಳಾಯ್ತು.
ಹೌದು
ಓಕೆ, ಅಂಡ್ ಇವಾಗ ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ ಸರ್?
ಸರ್, ಈಗ ತರ್ಟಿ ವೆಹಿಕಲ್ಸ್ ಇದೆ ಸರ್.
ಸರ್, ಇವಾಗ ಲೋನ್ ಬಗ್ಗೆ ಡೀಟೇಲ್ಸ್ ಏನ್ ಹೇಳ್ತೀರಾ sir?
Sir, loan customer profile ಚೆನ್ನಾಗಿದೆ, ಅಪ್ ಟು ಏಯ್ಟಿ ಪರ್ಸೆಂಟ್ ವರೆಗೂ ನಾನು ಲೋನ್ ಮಾಡಿಸ್ಕೊಡ್ತೀನಿ.
Okay okay
profile ಚೆನ್ನಾಗಿಲ್ಲ ಅಂದ್ರೂ ಮಾಡಿಸ್ಕೊಡ್ತೀನಿ.
ಓಕೆ ಓಕೆ
ಕೆಲವೊಬ್ರು ಸೇಟು ಫೈನಾನ್ಸ್ ಲೈಕ್ ಮಾಡೋದಾದ್ರೆ ಸೇಟು ನಾನು finance ಮಾಡಿಸ್ಕೊಡ್ತೀನಿ ಸರ್.
okay okay so ಹಂಗೂ ಕೂಡ ಮಾಡಿಸ್ಕೊಡ್ತೀರಾ?
ಖಂಡಿತ
ಅಂಡ್ ಸರ್, ಇವಾಗ ಸಾಕಷ್ಟು ಜನ ಎಲ್ಲ ಲೋ ಬಜೆಟ್ ಅಲ್ಲಿ ಹುಡುಕ್ತಾ ಇರ್ತಾರೆ. ಸೊ ನಿಮ್ ಶೋರೂಮ್ ಅಲ್ಲಿ ಲೋ ಬಜೆಟ್ ಗಾಡಿಗಳು ಎಷ್ಟಿದೆ ಅಂಡ್ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ?
ಸರ್. ಲೋ ಬಡ್ಜೆಟ್ ಗಾಡಿ ಅಂದ್ರೆ ಒಂದು ಎರಡು ಇಲ್ಲ ಮೂರು ಗಾಡಿ ಇದೆ ಅಷ್ಟೇ ಸರ್.
ಓಕೆ ಓಕೆ
ಒಂದು ಲಕ್ಷದ ಇಪ್ಪತ್ತೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಟ್ವೆಂಟಿ ಫೈವ್ ತೌಸಂಡ್ ಇಂದ ಸ್ಟಾರ್ಟ್.
one lakh twenty five thousand ಇಂದ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಈ ಶೋರೂಮ್ ಅಲ್ಲಿ ಮಾತ್ರ ನಿಮ್ಗೆ ಇಕೋ ಸ್ಪೋರ್ಟ್ ಸಿಗುತ್ತೆ. ಅದೇ ತರ ಎಕ್ಸ್ ಫೈವ್ ಹಂಡ್ರೆಡ್, ನಿಮ್ಗೆ ಹುಂಡೈ ವರ್ಣ ಡಿಸೈರು ಅಂಡ್ ಅದೇ ತರ ಬೊಲೆರೋ ಕೂಡ ಸಿಗುತ್ತೆ, ಎರ್ಟಿಗಾ ಕೂಡ ಸಿಗುತ್ತೆ, ಆಪಲ್ ಕಟ್ ಸಿಗುತ್ತೆ ನಿಮ್ಗೆ, ಸ್ವಿಫ್ಟ್ ಡಿಸೈರು ಅಂಡ್ ಅದೇ ತರ ನಿಮ್ಗೆ ಪೋಲೋ ಕೂಡ ಸಿಗುತ್ತೆ, ಅದೇ ತರ ಬೊಲೆನೋ ಕೂಡ ಸಿಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್. ಸಿವಿಕ್ ಇದೆಯಾ?
ಸಿವಿಕ್ ನಿನ್ನೆ ಸೋಲ್ಡ್ ಆಯ್ತು ಸರ್, ಸೋಲ್ಡ್ ಆಯ್ತು.
ಸೋಲ್ಡ್ ಆಗೋಯ್ತಾ? ಸೊ ಯಾರೋ ಕಮೆಂಟ್ ಮಾಡಿದ್ರು ಸರ್ ಸಿವಿಕ್ ಬೇಕಂತ. ಸೊ ಸಿವಿಕ್ ಸೋಲ್ಡ್ ಆಗ್ಬಿಟ್ಟಿದೆ. ಸೊ ಅದಕ್ಕೆ ಓಕೆ ಓಕೆ ಬೇಕಿದ್ರೆ okay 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 okay
ಸಿವಿಕ್ ಒಂದು ಕಸ್ಟಮರ್ ಹತ್ರ ಇದೆ ಸರ್. ಯಾರಾದ್ರೂ ಬೇಕು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎರಡು ಗಾಡಿ ಇದೆ ಕಸ್ಟಮರ್ ಹತ್ರ, ಒಂದು grey ಒಂದು ಸಿಲ್ವರ್ ಒಂದು, ಎರಡು ಏಟ್ ಮಾಡಲ್ ಇದೆ. ಯಾರಾದ್ರೂ ಇಷ್ಟ ಆದ್ರೆ ಬಂದು ನಾನು ಕಾಲ್ ಮಾಡಕ್ಕೆ ನಾನು ಅವ್ರಿಗೆ ನನ್ನ ಫೋಟೋ ಸೆಂಡ್ ಮಾಡ್ಕೊಡ್ತೀನಿ.
so Civic ಗೆ ನಿಮ್ಗೆ ಆಪ್ಷನ್ ಇದೆ ನಿಮ್ಗೆ.
ಹ್ಮ್
ಅಂಡ್ ಯಾರು ಸಿವಿಕ್ ಏನಾರು ಹುಡ್ಕಂಗಿದ್ರೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ವಿಡಿಯೋನ ಎಂಟ್ ಗಂಟೆ ನೋಡಿ, ನಿಮ್ಗೆ ಒಂದ್ ಒಳ್ಳೆ ಇನ್ಫಾರ್ಮೇಶನ್ ಸಿಗುತ್ತೆ. ಮೊಬೈಲ್ ಸ್ಕ್ರೋಲ್ ಆಗ್ತಿರುತ್ತೆ, ಹೋಗಿ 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 ಹೋಗಿ. ವಿಡಿಯೋನ ಎಂಟ್ ಗಂಟೆ ನೋಡಿದ್ರೆ ಸಾಕು, ನಿಮ್ಗೆ ಅದರಲ್ಲೇ ಇನ್ಫಾರ್ಮೇಶನ್ ಎಲ್ಲ ಸಿಗುತ್ತೆ. ಓನರ್ಶಿಪ್ ಆಗಿರ್ಲಿ ಅಂಡ್ ಲೋನ್ ಎಷ್ಟಾಗುತ್ತೆ ಅಂಡ್ ಮಾಡ್ಲ್ ಯಾವುದು ಅಂಡ್ ಫುಲ್ ಡೀಟೇಲ್ಸ್ ಎಲ್ಲ ಅದರಲ್ಲೇ ಇರುತ್ತೆ ನಿಮ್ಗೆ. ಸೊ ವಿಡಿಯೋನ ಎಂಟ್ ಗಂಟೆ ನೋಡಿ. ಸರ್ ಬನ್ನಿ ಸರ್, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಖಂಡಿತ ಸರ್.
ಸೊ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, ಸ್ವಿಫ್ಟ್ ಹುಡ್ಕೋರ್ಗೆ ಸ್ವಿಫ್ಟ್ ಸಿಗುತ್ತೆ, X U five hundred, Bolero and Ertiga and ಅದೇ ತರ Polo and Baleno i twenty ಅಂಡ್ ಹುಂಡೈ ವೆನ್ಯೂ ಕೂಡ ಸಿಗುತ್ತೆ ನಿಮ್ಗೆ. ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಎರ್ಟಿಗಾ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಮಿಡಿಲ್ ವೇರಿಯಂಟ್ ಅನ್ಸುತ್ತೆ. ಸರ್, ಡೀಟೇಲ್ಸ್ ಹೇಳಿ.
Sir, Ertiga V X I two thousand fourteen model, second owner ಆಗಿದೆ.
Okay ಓಕೆ
ಬರೀ ನಲ್ವತ್ತು ಸಾವಿರ ಓಡಿದೆ ಸರ್ ಗಾಡಿ ಇದು.
ಓಕೆ
ಓಕೆ, ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ರೆ ಕಸ್ಟಮರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ ಸರ್.
ಆರ್ ಲಕ್ಷ ಇಪ್ಪತ್ತೈದು ಸಾವಿರ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
And only forty thousand kilometer ಮಾತ್ರ ರನ್ ಆಗಿರೋದು. ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್, ಶೋರೂಮ್ ಸರ್ವಿಸ್ ಟ್ರ್ಯಾಕ್ ಇರುವಂತ ವೆಹಿಕಲ್.
ಶೋರೂಮ್ ರೆಕಾರ್ಡ್ ಸರ್ ಇದು.
ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್. ಸೊ ನೋಡ್ತಾ ಇರ್ಬೋದು ಒಳಗಡೆ interiors, company fitted music system, power steering, A C and fabric seats. So ಇದರಲ್ಲಿ ನಿಮ್ಗೆ ಸೆಕೆಂಡ್ ರೋ ಅಲ್ಲಿ ನಿಮ್ಗೆ ರೂಫ್ ಎ ಸಿ ಎಲ್ಲ ಬರುತ್ತೆ. ಸೊ ಒಳಗಡೆ ಕ್ಲೀನ್ ಆಗಿದೆ. ಬರೀ ನಲ್ವತ್ ಸಾವಿರ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಸರ್, ಈ ವೆಹಿಕಲ್ ಗೆ ಎಷ್ಟು ಡೌನ್ ಪೇಮೆಂಟ್ ಮಾಡ್ಬೇಕು?
ಸರ್, ಒಂದ್ ಲಕ್ಷ ತಗೊಂಬನ್ನಿ ಸರ್.
ಮಿಕ್ಕಿದೆಲ್ಲ ಲೋನ್ ಆಗುತ್ತೆ. ಸರ್, ಏನ್ ಹೇಳಿದ್ರು ಪ್ರೈಸ್?
ಖಂಡಿತ ಮಾಡ್ಕೊಡ್ತೀನಿ. ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ ಸರ್.
ಓಕೆ.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೇನೆ.
ಸೊ ಇನ್ನೂ ಒಂದು Dzire full top end vehicle ready ಆಗಿದೆ. ಇದು ಕೂಡ ಪೆಟ್ರೋಲ್ ವೆಹಿಕಲ್. ಸರ್, ಹೇಳಿ sir.
Sir, two thousand eighteen model Z X I plus ಅಂದ್ಬಿಟ್ಟು ಪುಷ್ ಬಟನ್ ಸ್ಟಾರ್ಟ್ ಬರುತ್ತೆ ಇದರಲ್ಲಿ.
ಓಕೆ ಓಕೆ
ಸೆಕೆಂಡ್ ಓನರ್ ಆಗಿದೆ. ಬರೀ ಅರವತ್ ಸಾವಿರ ಕಿಲೋಮೀಟರ್ ಓಡಿದೆ.
ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಸರ್, ಆರು ಲಕ್ಷ ಹೇಳ್ತಾ ಇದೀನಿ ಸರ್ ಇದಕ್ಕೆ.
ಆರು ಲಕ್ಷ. So Z X I
ಬಜಾರ್ಲಿ ಯಾರು ನಿಮ್ಗೆ ಈ ಬೆಲೆ ಕೊಡಲ್ಲ sir.
full top end vehicle.
Fully top end vehicle.
ಹೌದು. ಸೊ ಒಳಗಡೆ ಆಂಬಿಯನ್ಸ್ ಮಾತ್ರ ಸೂಪರ್ ಆಗಿರುತ್ತೆ ನಿಮ್ಗೆ. ನೋಡ್ತಾ ಇರ್ಬೋದು, steering mounted controls, leather interiors, dual tone dashboard, air bag, A B S and ಈ ತರ company fitted music system, push button start, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ ನಿಮ್ಗೆ, ಮಿರರ್ ಅಡ್ಜಸ್ಟಬಲ್ ಕೂಡ ಬರುತ್ತೆ. ಅಂಡ್ ರೇರ್ ಅಲ್ಲಿ ನಿಮ್ಗೆ ಆಮ್ರೆಸ್ಟ್ ವಿತ್ ಎ ಸಿ ಎಲ್ಲ ಬರುತ್ತೆ ನಿಮ್ಗೆ. ಸರ್, ಈ ಗಾಡಿಗೆ ಈ ಒಂದ್ ಎರಡ್ ಲಕ್ಷ ಡೌನ್ ಪೇಮೆಂಟ್, ಮಿಕ್ಕಿದ್ ಲೋನು.
ಸರ್, ಐವತ್ ಸಾವಿರ ತಗೊಂಬನ್ನಿ ಸರ್. ಪ್ರೊಫೈಲ್ ಬರೀ ಐವತ್ ಸಾವಿರ ತಗೊಂಬನ್ನಿ.
ಬರೀ ಐವತ್ ಸಾವಿರ ಸಾಕಷ್ಟೇ. Okay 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 sir.
profile ಚೆನ್ನಾಗಿದೆ, ಫುಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ ನಾನು. Okay.
And ಅದೇ ತರ ಬೊಲೆನೋ, ಸಾರಿ, ಬೊಲೆರೋ ಹುಡ್ಕೋರ್ಗೆ ಒಂದ್ ಗಾಡಿ ರೆಡಿ ಆಗಿದೆ. ಮಹೇಂದ್ರ ಬೊಲೆರೋ ಆಫ್ ರೋಡ್ ಗೆ ಕಿಂಗ್ ಅಂತಾನೆ ಹೇಳ್ಬೋದು. ಬೊಲೆರೋ ಹುಡ್ಕೋರ್ಗೆ ಎರಡು ಗಾಡಿ ಇದೆ ಅಲ್ವಾ ಸರ್?
ಎರಡು ಗಾಡಿ ಇದೆ ಸರ್ ನನ್ನ ಹತ್ರ. ಎರಡು ಜೆಡ್ ಎಲ್ ಎಕ್ಸ್, ಎರಡು ವೈಟ್ ಕಲರ್, ಎರಡು fifteen ಮಾಡಲು ಗಾಡಿ ಇದೆ.
Okay okay
ಒಂದು ಫಿಫ್ಟೀನ್ ಸಿಕ್ಸ್ಟೀನ್, ಒಂದು ಫಿಫ್ಟೀನ್.
ಓಕೆ
ಓಕೆ, ಈ ಗಾಡಿ ಬಂದು ಎರಡ್ ಸಾವಿರದ ಹದಿನೈದು ಮಾಡಲು, ಸಿಂಗಲ್ ಓನರ್, ಶೋರೂಮ್ ರೆಕಾರ್ಡ್, ಎಪ್ಪತ್ ಸಾವಿರ ಓಡಿದೆ ಸರ್ ಗಾಡಿ. ಬರೀ ಎಪ್ಪತ್ ಸಾವಿರ ಓಡಿದೆ.
okay okay ಓಕೆ
ನಾಲ್ಕಕ್ ನಾಲ್ಕು ಬ್ರಾಂಡ್ ನ್ಯೂ ಟೈರ್ ಹಾಕಿದಾರೆ. ಗಾಡಿ ಅಂತ ಎಕ್ಸಲೆಂಟ್ ಆಗಿದೆ ಸರ್ ಗಾಡಿ. ಆರ್ ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ನೋಡಿ ಸರ್ ಇದು.
ಸೊ ಬೊಲೆರೋ ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ನಿಮ್ಗೆ, ನಾಲ್ಕು ಕೂಡ brand new tyres. So complete ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್. ಸೊ ನಾವು ಬೊಲೆರೋ ಬಗ್ಗೆ ಏನ್ ಹೇಳೋದೇ ಬೇಕಾಗಿಲ್ಲ, ಆಫ್ ರೋಡ್ ಗೆ ಕಿಂಗ್ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಲೈಕ್ ಮಾಡ್ತಾರೆ. ಅದ್ರಲ್ಲೂ ಕೂಡ ಇದು ಬಂದ್ಬಿಟ್ಟು full top end vehicle. So ಗಾಡಿ ಎಲ್ಲ ಈ ತರ ಇದೆ. ಅಂಡ್ ಅದೇ ತರ ವೋಕ್ಸ್ ವ್ಯಾಗನ್ ಪೋಲೋ ಹುಡ್ಕೋರ್ಗೆ ಎರಡು ಗಾಡಿ ಇದೆ. ಇದು ಬಂದ್ಬಿಟ್ಟು Volkswagen Polo G T full top end ಗಾಡಿನ ಸರ್ ಇದು?
Sir, Volkswagen Polo G T top end automatic vehicle ಇದು.
ಓಕೆ
ಟೂ ತೌಸಂಡ್ ಏಯ್ಟೀನ್ ಮಾಡಲು, ಬರೀ ಐವತ್ನಾಲ್ಕು ಸಾವಿರ ಓಡಿರೋಂತ ವೆಹಿಕಲ್ ಸರ್ ಇದು.
Okay
A C, power steering, power window ಎಲ್ಲ ಇರುತ್ತೆ ಇದರಲ್ಲಿ. ಅಲಾಯ್ಸ್ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಇದ್ರ ಬೆಲೆ ಬರೀ ಎಂಟು ಲಕ್ಷ ಕೊಡ್ತೀನಿ ನೋಡಿ ಸರ್.
ಸರ್, ಬರೀ ಏಟ್ ಲ್ಯಾಕ್ಸ್ ಅಷ್ಟೇ.
Eight lakh.
So model ಯಾವ್ದು ಸರ್ ಇದು?
Two thousand eighteen model.
So eighteen ಮಾಡಲು ಏಟ್ ಲ್ಯಾಕ್ಸ್ ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ನಾಲ್ಕು ಕೂಡ ಕಾಂಟಿನೆಂಟಲ್ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು. ಅಂಡ್ ಇದ್ರಲ್ಲೂ ಕೂಡ same as it is air bag ಎಲ್ಲ ಬರುತ್ತೆ. Touch screen, air bag, steering mounted controls ಎಲ್ಲ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಆಟೋಮೆಟಿಕ್ಸ್ ಅಲ್ಲ ಸರ್?
ಆಟೋಮೆಟಿಕ್.
ಆಟೋಮೆಟಿಕ್ ಅಲ್ಲ?
ಆಟೋಮೆಟಿಕ್.
ಸರ್, ಇದು petrol vehicle?
Petrol.
Okay, eight lakhs final.
Eight lakh final sir.
Okay, and ಅದೇ ತರ ಇನ್ನೂ ಒಂದು ಮೋಸ್ಟ್ ಜನ ಫೇವರೇಟ್ ವೆಹಿಕಲ್, ಸಿಕ್ಕಾಪಟ್ಟೆ ಜನ ಲೈಕ್ ಮಾಡ್ತಾರೆ ಈ ವೆಹಿಕಲ್ಗೆ. ಅದು ಕೂಡ ಇದು ಪೆಟ್ರೋಲ್ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ. ಹಂಡ್ರೆಡ್ ಪರ್ಸೆಂಟ್ ಟ್ರ್ಯಾಕ್ ಇರುವಂತ ವೆಹಿಕಲ್. ಹೇಳಿ ಸರ್.
Sir, Bengaluru ಲ್ಲಿ ಯಾರಾದ್ರೂ ಲೋ ಮೈಲೇಜ್ ವೆಹಿಕಲ್ ಹುಡುಕ್ತಾ ಇದ್ರೆ ಬನ್ನಿ car ಸೆವೆಂಟಿ ಸೆವೆನ್ಗೆ. ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಓಡಿರೋಂತ ಗಾಡಿ, ಶೋರೂಮ್ ರೆಕಾರ್ಡ್ ಇರೋ ಗಾಡಿ ಕೊಡ್ತೀನಿ ನಾನು.
ಬರೀ ಇಪ್ಪತ್ತಾರು ಸಾವಿರ ಅಷ್ಟೇ.
ಬರೀ ಇಪ್ಪತ್ತಾರು ಸಾವಿರ, ಸಿಂಗಲ್ ಓನರ್ ಗಾಡಿ.
ಓಕೆ
ಎರಡ್ ಸಾವಿರದ ಹದಿನೇಳು ಮಾಡ್ಲು, ಸಿಂಗಲ್ ಓನರ್ ಗಾಡಿ, ಇಪ್ಪತ್ತಾರು ಸಾವಿರ ಕಿಲೋಮೀಟರ್ ಓಡಿದೆ. ಬರೀ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ ಬನ್ನಿ ಸರ್.
ಸರ್, ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ and mainly single owner vehicle. So ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್, ಸ್ವಿಫ್ಟ್ ಪೆಟ್ರೋಲ್. ಗಾಡಿ ಮಾತ್ರ ಸೂಪರ್ ಆಗಿದೆ. ಅಂಡ್ ನಾಲ್ಕು ಕೂಡ ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಎಲ್ಲೂ ಕೂಡ ಸ್ಕ್ರಾಚ್, ಡೆಂಟ್ ಕೂಡ ಎಲ್ಲೂ ಇಲ್ಲ. Hundred percent showroom service track ಇರುವಂತ ವೆಹಿಕಲ್. ಇದ್ರಲ್ಲೂ ಕೂಡ ನಿಮ್ಗೆ air bag, leather interiors, music system ಎಲ್ಲ ಬರುತ್ತೆ. ಸೊ ಆಲ್ಮೋಸ್ಟ್ ನಿಮ್ಗೆ ಇಷ್ಟು ಕಡಿಮೆ ಓಡಿರುವಂತ ಮಾರುತಿ ಸುಜುಕಿ ಸ್ವಿಫ್ಟ್ ಸಿಗದೇ ಇಲ್ಲ ಬಜಾರಲ್ಲಿ. ಅಂಡ್ ಅದೇ ತರ ಒಂದು ರೆಡ್ ಕಲರ್ ಪೋಲೋ ಇದೆ. ಹೇಳಿ sir.
Sir, Volkswagen Polo G T sir ಇದನ್ನು.
ಓಕೆ
ಎರಡ್ ಸಾವಿರದ ಹದಿನಾಲ್ಕು ಮಾಡ್ಲು, ಸಿಂಗಲ್ ಓನರ್ ಗಾಡಿ, ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ, ಡೀಸೆಲ್ ವೆಹಿಕಲ್ ಇದು.
ಓಕೆ
ಆರ್ ಲಕ್ಷ ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದರಲ್ಲಿ.
ಸಿಕ್ಸ್ ಲ್ಯಾಕ್ಸ್ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಏ, ಆಗತ್ತೆ ಸರ್.
ಇದು ಬಂದ್ಬಿಟ್ಟು Polo G T, one point three something engine ಬರುತ್ತೆ ನಿಮ್ಗೆ. ಪ್ರೀಮಿಯಂ ಆಗಿದೆ. ಇವಾಗ ಬರೋ ಇಂಜಿನ್ ಎಲ್ಲ ಒನ್ ಲೀಟರ್ ಇಂಜಿನ್ ಬರ್ತೈತೆ. ಅಂಡ್ ಇದು ಇದ್ರಲ್ಲೂ ಕೂಡ ಸೇಮ್ ಆಸ್ it is ನೋಡ್ತಾ ಇರ್ಬೋದು ನಿಮ್ಗೆ, ಪ್ರೀಮಿಯಂ ಆಗಿದೆ. ಸೊ ವೋಕ್ಸ್ ವ್ಯಾಗನ್ ತುಂಬಾನೇ ಪ್ರೀಮಿಯಂ ಆಗಿರುತ್ತೆ. ಅಂಡ್ ಅದೇ ತರ ಬಿಲ್ಡ್ ಕ್ವಾಲಿಟಿ ಕೂಡ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ನಿಮ್ಗೆ. ಗಾಡಿ ಎಲ್ಲ ಈ ತರ ಇದೆ. ಸರ್, ಈ ಗಾಡಿಗೂ ಕೂಡ ಲೋನ್ ಆಗುತ್ತಲ್ಲ?
ಖಂಡಿತ ಲೋನ್ ಆಗುತ್ತೆ ಸರ್. ಪ್ರೊಫೈಲ್ ಚೆನ್ನಾಗಿ ಬರೀ ಐದಕ್ಕೂ ಐವತ್ತು ಸಾವಿರ ತೊಗೊಂಬನ್ನಿ ಸರ್, ನಾನು ಲೋನ್ ಮಾಡಿಸ್ಕೊಡ್ತೀನಿ.
ಓಕೆ, ಲೋನ್ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, I twenty Elite i twenty full top end ಅನ್ಸುತ್ತೆ. ಆಸ್ಟಾ ಸರ್ ಇದು?
ಇಲ್ಲ ಸರ್, ಸ್ಪೋರ್ಟ್ಸ್ ಆಪ್ಷನಲ್ ಅಂದ್ಬಿಟ್ಟು.
Sports optional, okay
Sir, two thousand fifteen model, second owner ಗಾಡಿ, ಸ್ಪೋರ್ಟ್ಸ್ ಆಪ್ಷನಲ್ ಅಂದ್ಬಿಟ್ಟು.
okay
ಇದ್ರಲ್ಲೂ ಪುಷ್ ಬಟನ್ ಸ್ಟಾರ್ಟ್ ಬರ್ತದೆ, A C, power steering, power window, ನಿಮ್ಗೆ ಇದರಲ್ಲೂ ಸ್ಟೇರಿಂಗ್ ಕಂಟ್ರೋಲರ್ ಬರ್ತದೆ, ಸ್ಟೇರಿಂಗ್ ಅಡ್ಜಸ್ಟ್ಮೆಂಟ್ ಬರ್ತದೆ, ಮಿರರ್ ಅಡ್ಜಸ್ಟ್ಮೆಂಟ್ ಬರ್ತದೆ. ಎರಡ್ ಸಾವಿರದ ಹದಿನೈದು ಮಾಡಲು, ಬರೀ ಐದು ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀನಿ ನೋಡಿ ಸರ್ ಈ ಗಾಡಿ.
ಸೊ ನೋಡ್ತಾ ಇರ್ಬೋದು, ಫಿಫ್ಟೀನ್ ಮಾಡ್ಲು five lakh twenty five thousand ಗೆ ನಿಮ್ಗೆ ಮಾಡಿ ಕೊಡ್ತಿದ್ದಾರೆ cars ಸೆವೆಂಟಿ ಸೆವೆನ್ ಅಲ್ಲಿ.
ಡೀಸೆಲ್ ವೆಹಿಕಲ್ ಸರ್ ಇದು.
ಸೊ ಇದು diesel vehicle sir?
Diesel vehicle.
So diesel vehicle, i twenty sports variant. So ಇದರಲ್ಲೂ ಕೂಡ ಸೇಮ್ ಆಸ್ it is ನಿಮ್ಗೆ ಎರಡು air bag, steering mounted controls, dual tone dashboard, leather interiors, armrest ಎಲ್ಲ ಬರುತ್ತೆ. ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ.
ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. C R D I diesel engine and alloy wheels ಕೂಡ ಬರುತ್ತೆ, company fitted. And Maruti Suzuki Baleno, ಅದು ಕೂಡ ರೆಡ್ ಕಲರ್, ಪ್ರೀಮಿಯಂ ಆಗಿದೆ. ಸರ್ ಹೇಳಿ sir.
Sir, two thousand eighteen model, single owner, Delta variant sir ಇದು.
ಓಕೆ.
ಬರೀ ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ.
ಡೆಲ್ಟಾ ಪೆಟ್ರೋಲ್ ಡೀಸೆಲ್ sir?
ಐದು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತೇನೆ ಸರ್. ಪೆಟ್ರೋಲ್ ವೆಹಿಕಲ್ ಇದು.
ಓಕೆ.
ಓಕೆ, ನಾಲ್ಕಕ್ಕೆ ನಾಲ್ಕು
ಪವರ್ ವಿಂಡೋ, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ.
ಇಲ್ಲ ಇಲ್ಲ ನಾಲ್ಕು ಪವರ್ ವಿಂಡೋ ಬರುತ್ತೆ, ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದಾರೆ.
ಓಕೆ.
ಜೆನ್ಯೂನ್ ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ. ಶೋರೂಮ್ ರೆಕಾರ್ಡ್ ಸಿಗುತ್ತೆ ಸರ್ ಈ ಗಾಡಿಗೆ.
ಟ್ರ್ಯಾಕ್ ಸಿಗುತ್ತೆ ಕಂಪ್ಲೀಟ್ ಆಗಿ.
ಖಂಡಿತ.
ಸರ್, ಈ ವೆಹಿಕಲ್ ಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಐದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ನಾನು ಗಾಡಿ ಕೊಡ್ತೀನಿ. ಅದರಲ್ಲೂ ಯಾರಾದ್ರೂ ಬಂದು ಇಂಟ್ರೆಸ್ಟ್ ಕೂತ್ಕೊಂಡು ಮಾತಾಡಿದ್ರೆ ಇದ್ರಲ್ಲೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್, ಕಡಿಮೆ ಮಾಡ್ಕೊಡ್ತೀನಿ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ನೀವು ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಟೆಸ್ಟ್ ರೈಡ್ ಇರುತ್ತೆ. ಗಾಡಿ ಓಕೆ ಆದ್ರೆ ನಿಮ್ಗೆ ಪಕ್ಕ ನಿಮ್ ಪ್ರೊಫೈಲ್ ಎಲ್ಲ ಚೆಕ್ ಮಾಡಿ ಎಷ್ಟು ಮ್ಯಾಕ್ಸಿಮಮ್ ಲೋನ್ ಆಗುತ್ತೋ ಅಷ್ಟು ಲೋನ್ ಮಾಡಿಸಿ ಕೊಡ್ತಾರೆ. ಸೊ ನಿಮ್ಗೆ ನೋಡ್ತಾ ಇರ್ಬೋದು, touch screen, leather interiors, steering mounted controls ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಅದೇ ತರ ರಿಡ್ಜು ಅಂತ ಕಮೆಂಟ್ ಮಾಡ್ತಾರೆ, ಅವ್ರಿಗೆ ಒಂದ್ ಗಾಡಿ ರೆಡಿ ಆಗಿದೆ. ಸರ್, ಇದು ಡೀಸೆಲ್ ಪೆಟ್ರೋಲ್ ರಿಡ್ಜು?
Sir, petrol vehicle, two thousand ten model, single owner ಗಾಡಿ sir, fully top end Z X I ಅನ್ಬಿಟ್ಟು.
Okay okay Okay
A C, power steering, power window ಮಾಮೂಲಿ ಬಂದೇ ಬರುತ್ತೆ. ಅಲಾಯ್ಸ್ ಅಂತ ಇದೆ.
ಹೌದೌದು.
ತುಂಬಾ ಕಡಿಮೆ ಕೊಡ್ತಾರೆ ನೋಡಿ ಸರ್, ಕಸ್ಟಮರ್ ಅರ್ಜೆಂಟ್ ಅಲ್ಲಿ ಇದ್ದಾರೆ ಈ ಗಾಡಿ.
ಸರ್, ಇವಾಗ ಏನ್ ಒಳ್ಳೆ ಒಂದ್ ಒಳ್ಳೆ ಪ್ರೈಸ್?
ನೋ ಬಾರ್ಗೇನ್, ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ಈ ಗಾಡಿ ಕೊಡ್ತೇನೆ.
ಸೊ ಅದು ಕೂಡ full top end vehicle, ಎರಡ್ ಲಕ್ಷ ಐವತ್ ಸಾವಿರಕ್ಕೆ ನಿಮ್ಗೆ ಫೈನಲ್ Z X I.
Top end vehicle, top end vehicle.
Sir ಸರ್ ಬರೀ ಸೆವೆಂಟಿ ತೌಸಂಡ್ ಕಿಲೋಮೀಟರ್ ಮಾತ್ರ ರನ್ ಆಗಿರುವಂತ ರಿಟ್ಜ್ ಗಾಡಿ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ, ಅದು ಕೂಡ ಲೋ ಬಜೆಟ್ ಅಲ್ಲಿ.
ಬರೀ ಎಪ್ಪತ್ತು ಸಾವಿರ ಕಿಲೋಮೀಟರ್ ಓಡಿದೆ ಅಷ್ಟೇ. ಎಪ್ಪತ್ತು ಸಾವಿರ kilometre.
ಸೊ ಡಸ್ಟರ್ ಹುಡ್ಕೋರ್ಗೆ ಇಲ್ಲೊಂದು one ten P S sir ಇದು.
Sir, R X Z one ten P S. ಇದು ಸ್ಪೆಷಾಲಿಟಿ ಏನು ಅಂತಂದ್ರೆ ಬರೀ ಅರವತ್ತೇಳು ಸಾವಿರ ಕಿಲೋಮೀಟರ್.
ಓಕೆ,
Bengaluru ಎಲ್ಲಾದ್ರೂ ಹುಡುಕಿದ್ದೀರಾ ಗಾಡಿ ಅರವತ್ತೇಳು ಸಾವಿರ ಓಡಿರೋದು?
ಬರೀ ಸಿಕ್ಸ್ಟಿ ಸೆವೆನ್ ತೌಸಂಡ್ ಅಷ್ಟೇ ರನ್ ಆಗಿರೋದು.
ಹೌದು ಸರ್.
R X Z variant, one ten P S, Continental tyres ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಏರ್ ಬ್ಯಾಗು ಕೂಡ ಬರುತ್ತೆ, power steering, leather interiors, arm rest ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ರೂಫ್ ರೈಲ್ಸ್ ಕೂಡ ಇದೆ ನಿಮ್ಗೆ. ಸರ್, ಈ ಗಾಡಿಗೆ ಎಷ್ಟು ಲೋನ್ ಆಗುತ್ತೆ?
ಪ್ರೊಫೈಲ್ ಚೆನ್ನಾಗಿ eighty percent loan ಮಾಡಿಸ್ಕೊಡ್ತೀನಿ sir.
eighty percent loan ಆಗುತ್ತೆ. ಏನ್ ಹೇಳಿ ಸರ್ ಪ್ರೈಸು?
ಫೈನಲ್ ಪ್ರೈಸ್ ಎಲ್ಲ, ಬರ್ಗನ್ ಪ್ರೈಸ್ ಎಲ್ಲ ಸರ್.
ಸರ್, ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಫೈನಲ್ ಟು ಫೈನಲ್, ಯಾರು ಬರ್ಗೇನ್ ಮಾಡಬಾರ್ದು.
ಬಾರ್ಗಿಂಗೇ ಮಾಡಬಾರ್ದು, ಡೈರೆಕ್ಟ್ ಫೈನಲ್ ಪ್ರೈಸ್.
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ ನೋಡಿ ಸರ್.
ಸರ್, ನಾಲ್ಕು ಲಕ್ಷ four lakh seventy five thousand final ಮಾಡಿ ಕೊಡ್ತಿದ್ದಾರೆ ನಿಮ್ಗೆ.
ಎಪ್ಪತ್ತೈದು ಸಾವಿರ.
No bargaining, four lakh seventy five thousand final.
Final sir.
And ಅದೇ ತರ ಇನ್ನೂ ಒಂದು ಕಾಂಪ್ಯಾಕ್ಟ್ ಎಸ್ ಯು ವಿ ಗಾಡಿ ಇದೆ ನಿಮ್ಗೆ, ಹುಂಡೈ ವೆನ್ಯೂ. ಇದು ಬಂದ್ಬಿಟ್ಟು middle variant, top end sir ಇದು?
Sir, middle variant S plus ಅನ್ಬಿಟ್ಟು.
Okay
Hyundai venue S plus, ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಮಾಡ್ಲು, ಬರೀ ಎರಡು ವರ್ಷ ಹಳೆ ಗಾಡಿ.
okay ಓಕೆ ಓಕೆ
ಡೀಸೆಲ್ ವೆಹಿಕಲ್ ಸರ್ ಇದು. ಅರವತ್ ಸಾವಿರ ಕಿಲೋಮೀಟರ್ ಓಡಿದೆ. Brand new tyre, new tyre ಹಾಕಿ ಬರೀ ಹಂಡ್ರೆಡ್ ಕಿಲೋಮೀಟರ್ ರನ್ ಆಗಿದೆ ಗಾಡಿ.
ಸೊ ನೋಡ್ತಾ ಇರೋದು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ ಗಾಡಿಯಲ್ಲಿ. And diesel petrol sir ಇದು?
Diesel sir, one point five litre engine ಇದು.
Diesel vehicle. ಓಕೆ,
ಡೀಸೆಲ್ ವೆಹಿಕಲ್, ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಮಾಡಲು. ಹತ್ತು ಲಕ್ಷ ಹೇಳ್ತಾ ಇದೀನಿ, ಸ್ಮಾಲ್ ನೆಗೋಷಿಯಬಲ್ ಮಾಡ್ಕೊಡ್ತೀನಿ ಸರ್.
ಟೆನ್ ಲ್ಯಾಕ್ಸ್ ಇನ್ನು ಸ್ವಲ್ಪ ಸ್ಮಾಲ್ ನೆಗೋಷಿಯಬಲ್ ಆಗುತ್ತೆ.
ಸ್ಮಾಲ್ ನೆಗೋಷಿಯಬಲ್.
ಸೊ ನಿಮ್ಗೆ ಬ್ರ್ಯಾಂಡ್ ನ್ಯೂ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ಅದು ಕೂಡ diesel vehicle, same mini Creta ಅಂತಾನೆ ಹೇಳ್ಬೋದು ನಿಮ್ಗೆ. ಸೊ ನೋಡ್ತಾ ಇರ್ಬೋದು, air bag, touch screen, leather interiors, premium ಆಗಿದೆ. ಸರ್, ರನ್ ಎಷ್ಟಾಗಿದೆ ಈ ವೆಹಿಕಲ್?
ಅರವತ್ತು ಸಾವಿರ ಶೋರೂಮ್ ರೆಕಾರ್ಡ್ ಸರ್.
ಓಕೆ, So Honda City S variant ready ಇದೆ ಸೇಲ್ಗೆ ನಿಮ್ಗೆ. ಸರ್, ಇದು petrol diesel?
Sir, diesel vehicle, single owner ಗಾಡಿ, ಡಾಕ್ಟರ್ ಯೂಸ್ ಮಾಡಿರೋಂತ ವೆಹಿಕಲ್ ಇದು.
ಓಕೆ
ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಎಸ್ ವೇರಿಯಂಟ್.
ಓಕೆ
ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಫೈನಲ್ ಮಾಡ್ಕೊಡ್ತೀನಿ ಸರ್.
ಸೊ ಇದು ಬಂದ್ಬಿಟ್ಟು diesel vehicle, I D tech diesel ಬರುತ್ತೆ ನಿಮ್ಗೆ. ಡೀಸೆಲ್ ಸಿಗೋದು ಹೋಂಡಾ ಸಿಟಿಯಲ್ಲಿ ಸ್ವಲ್ಪ ಕಡಿಮೆ, ಯಾಕಂದ್ರೆ ಜಾಸ್ತಿ ಪೆಟ್ರೋಲ್ ಸಿಗುತ್ತೆ ನಿಮ್ಗೆ. So ten inch touch screen ಬರುತ್ತೆ, additionally leather interiors, steering mounted controls ಎಲ್ಲ ಬರುತ್ತೆ. ಸರ್, ಈ ಗಾಡಿಗೆ ಲೋನ್ ಆಗುತ್ತಲ್ಲ?
ಖಂಡಿತ ಮಾಡ್ಕೊಡ್ತೀನಿ sir.
Sir, ಏನ್ ಹೇಳಿದ್ರು? Four lakh
Seventy five thousand final ಮಾಡ್ಕೊಡ್ತೀನಿ ನಾನು ಇದನ್ನ.
ಓಕೆ, ಅಂಡ್ ಅದೇ ತರ I ten ಹುಡ್ಕೋರ್ಗೆ ಒಂದು ಆಪ್ಷನ್ ರೆಡಿ ಆಗಿದೆ ನಿಮ್ಗೆ. I ten ಸಿಗುತ್ತೆ, ಸ್ಯಾಂಟ್ರೋ ಸಿಗುತ್ತೆ ನಿಮ್ಗೆ. ಗಾಡಿ ಎಲ್ಲ ಈ ತರ ಇದೆ. I ten sir, I ten ಮಾಡಲು price?
Sir, Hyundai i ten Magna.
Okay
ಎರಡ್ ಸಾವಿರದ ಒಂಬತ್ತು ಮಾಡಲು ಸರ್ ಇದು.
ಓಕೆ
ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ಫೈನಲ್ ಕೊಡ್ತೀನಿ ಸರ್ ನಾನು.
one lakh ninety five thousand ಗೆ ನಿಮ್ಗೆ ಫೈನಲ್.
Ninety five thousand.
ಅದು ಕೂಡ Hyundai i ten Magna variant, middle variant, one lakh ninety five thousand ಗೆ ನಿಮ್ಗೆ cars seventy seven ಅಲ್ಲಿ ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ. ಸೊ ನೋಡ್ತಾ ಇರ್ಬೋದು, ಇದರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗು, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. ಸೊ ಆಲ್ಮೋಸ್ಟ್ ಒಂದು ಕಡಿಮೆ ಬಜೆಟ್ ಅಲ್ಲಿ ಒಳ್ಳೆ ವೆಹಿಕಲ್ ಇದು ಮಾತ್ರ ಸೂಪರ್ ಆಗಿದೆ. ಅಂಡ್ ಅದೇ ತರ ಇನ್ನೂ ಒಂದು ಸ್ಯಾಂಟ್ರೋ ರೆಡಿ ರೆಡಿ ಆಗಿದೆ, ಹೇಳಿ ಸರ್.
Sir, Hyundai Santro Xing ಅನ್ಬಿಟ್ಟಿದ್ದು.
Okay
ಎರಡ್ ಸಾವಿರದ ಒಂಬತ್ತು ಮಾಡಲು, ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಓಕೆ
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತೀನಿ ನೋಡಿ ಸರ್ ಗಾಡಿ ಇದು.
ಸೊ ಈ ಗಾಡಿ ಕೂಡ ಒನ್ ಲ್ಯಾಕ್ ಸೆವೆಂಟಿ ಫೈವ್ ತೌಸಂಡ್ಗೆ final. Xing full top end vehicle, power steering, A C ಎಲ್ಲ ಬರುತ್ತೆ.
ಹೌದು. ಎಲ್ಲ ಬರುತ್ತೆ ಸರ್.
ಅಂಡ್ ಅದೇ ತರ ಡೀಸೆಲ್ ವೆಹಿಕಲ್ ಡಿಸೈರು ರೆಡಿ ಆಗಿದೆ ಸೇಲ್ಗೆ ನಿಮ್ಗೆ, ಹೇಳಿ ಸರ್.
ಸರ್, ಯಾರೋ ಡಿಸೈರ್ ಹುಡುಕ್ತಾ ಇದ್ರೆ ನೋಡಿ, ತುಂಬಾ ಡಿಮ್ಯಾಂಡ್ ವೆಹಿಕಲ್ ಇದು.
ಹೌದು.
ಓಕೆ, ವಿಡಿಐ ಡೀಸೆಲ್ ವೆಹಿಕಲ್, ಎರಡ್ ಸಾವಿರದ ಹದಿನಾಲ್ಕು ಮಾಡಲ್, ಸೆಕೆಂಡ್ ಓನರ್ ಆಗಿದೆ, ಒಂದ್ ಲಕ್ಷ ಕಿಲೋಮೀಟರ್ ರನ್ ಆಗಿದೆ ಸರ್ ಇದು.
Okay
Four lakh ninety five thousand ಹೇಳ್ತಾ ಇದೀನಿ. ಅದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬಂದು ಕೂತ್ಕೊಂಡ್ರೆ ಖಂಡಿತ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಗ್ಯಾರಂಟಿ ಆಗುತ್ತೆ.
ಆಗತ್ತೆ.
ಸೊ ಇದು ಬಂದ್ಬಿಟ್ಟು Dzire, power steering, leather interiors ಎಲ್ಲ ಬರುತ್ತೆ. ಗಾಡಿ ಮಾತ್ರ ಸೂಪರ್ ಆಗಿದೆ. ಅಂಡ್ ನಾಲ್ಕು ಕೂಡ ಟೈರ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುವಂತ vehicle. I ten grand comment ಮಾಡಿದ್ರು, ಸರ್ ನಮ್ಗೆ I ten grand ಬೇಕು ಅಂತ. ಸಿಲ್ವರ್ ಕಲರ್ ಗಾಡಿ ಸೇಲ್ಗಿದೆ ರೆಡಿಯಾಗಿ, ಹೇಳಿ sir.
Two thousand thirteen model sir, Grand i ten Magna.
Okay
ಎರಡ್ ಸಾವಿರದ ಹದಿಮೂರು ಮಾಡಲು, ಸಿಂಗಲ್ ಓನರು, ಬರೀ ಅರವತ್ತೇಳು ಸಾವಿರ ಕಿಲೋಮೀಟರ್ ಓಡಿರೋಂತ ಗಾಡಿ. ನಾಲ್ಕಕ್ಕೆ ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಹಾಕಿದ್ದಾರೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ವ್ಯಾಪಾರದಲ್ಲಿ ಕುತ್ಕೊಂಡ್ರೆ ಇನ್ಶೂರೆನ್ಸ್ ಬೇಕಾದ್ರೆ ಕಟ್ಕೊಡಂಗೆ ಮಾತಾಡ್ತೀನಿ ನಾನು. ಮೂರ್ ಲಕ್ಷದ ಅರವತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಮೂರ್ ಲಕ್ಷ ಅರವತ್ತೈದು ಸಾವಿರ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇರ್ಬೋದು, ಮೂರ್ ಲಕ್ಷ ಅರವತ್ತೈದು ಸಾವಿರಕ್ಕೆ ನಿಮ್ಗೆ I ten grand ಸಿಗ್ತೈತೆ ನಿಮ್ಗೆ. ಪೆಟ್ರೋಲ್ ವೆಹಿಕಲ್ ಅಲ್ವಾ ಸರ್?
ಹೌದು ಸರ್, ಪೆಟ್ರೋಲ್.
ಓಕೆ, ಅಂಡ್ ಅದೇ ತರ ಇನ್ನೂ ಒಂದು X V five double ready ಆಗಿದೆ ನಿಮ್ಗೆ, ನೋಡ್ತಾ ಇರ್ಬೋದು. ಇದು ಹೇಳಿ sir details.
Sir, two thousand thirteen ಮಾಡಲು, ಸಿಂಗಲ್ ಓನರ್ ಗಾಡಿ.
ಓಕೆ
ಒಂದ್ ಲಕ್ಷ ಕಿಲೋಮೀಟರ್ ಜೆನ್ಯೂನ್ ರನ್ ಆಗಿದೆ ಸರ್.
okay
showroom record ಸಿಗುತ್ತೆ. ಆರ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ರೆ. ಡಬ್ಲ್ಯೂ ಏಟ್ ವೇರಿಯಂಟ್ ಇದು.
ಓಕೆ ಡಬ್ಲ್ಯೂ ಏಟ್.
ಹೌದು, ಆರ್ ಲಕ್ಷದ ಇಪ್ಪತ್ತು ಸಾವಿರ ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಇದೆ.
ಆರ್ ಲಕ್ಷ ಇಪ್ಪತ್ತೈದು ಸಾವಿರ. ಓಕೆ,
ಯಾರಾದ್ರೂ ಇಂಟ್ರೆಸ್ಟ್ ಇರೋ ಬಂದು ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೇನೆ.
ಸೊ ಲೊಕೇಶನ್ಗೆ ಬಂದ್ರೆ ನಿಮ್ಗೆ ಟೆಸ್ಟೆಡ್ ಎಲ್ಲ ಸಿಗುತ್ತೆ ನಿಮ್ಗೆ. ಪಕ್ಕಾ ಒಂದು ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಿದ್ದಾರೆ. ವಿಡಿಯೋದಲ್ಲಿ ಏನ್ ಹೇಳಿದೀವೋ ಅದಕ್ಕಿಂತ the best price ಗೆ ಮಾಡಿ ಕೊಡ್ತಾರೆ. ಇದು air bag, A B S, leather interiors and alloy wheels ಎಲ್ಲ ಬರುತ್ತೆ ಎಕ್ಸ್ ಫೈವ್ ಡಬ್ಲ್ಯೂ ಗೆ. ಅಂಡ್ ಅದೇ ತರ ಇನ್ನೂ ಒಂದು ವೋಕ್ಸ್ ವ್ಯಾಗನ್ ಗಾಡಿ ರೆಡಿ ಆಗಿದೆ, ಹೇಳಿ sir.
Sir, Volks wagon Vento, ಇದು mid variant Comfort Line, two thousand sixteen model, ಎರಡ್ ಸಾವಿರದ ಹದಿನಾರು ಮಾಡಲು, ಐದು ಲಕ್ಷದ ಐವತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ ಸರ್ ಗಾಡಿ ಇದು.
Okay ಐದ್ ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್, ಸಿಕ್ಸ್ಟೀನ್ ಮಾಡಲು, comfort line, single owner sir ಇದು?
ಹೌದು ಹೌದು Single owner sir.
So ನೋಡ್ತಾ ಇರ್ಬೋದು, ಬ್ರ್ಯಾಂಡ್ ನ್ಯೂ ಜೆಕೆ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಸೊ ವೋಕ್ಸ್ ವ್ಯಾಗನ್ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ ಅಂಡ್ ತುಂಬಾನೇ ಸ್ಟ್ರಾಂಗ್ ಆಗಿರುವಂತ vehicle. Air bag, leather interiors, armrest ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಇಲ್ಲೊಂದು ವರ್ಣ ಇದೆ. ಯಾರು ಮರ್ಸಿಡಿಸ್ ಬೆಂಜ್ ಏನಾರು ತಗೊಳ್ಳೋ ಪ್ಲಾನ್ ಇದ್ರೆ ಅದನ್ನ ತಗೊಳಕ್ ಆಗಿಲ್ಲ ಅಂದ್ರೆ ಇದು ತಗೊಂಡ್ಬಿಡ್ಬೋದು. ಆ ಫೀಲ್ ಬರುತ್ತೆ ನಿಮ್ಗೆ ಹೈವೇ ಅಲ್ಲಿ ಮಾತ್ರ. ಸೂಪರ್ ಆಗಿರುವಂತ Verna, one point six diesel engine sir ಇದು?
ಡೀಸೆಲ್ ಸರ್ ಇದು.
Okay
speciality ಏನ್ ಗೊತ್ತಾ ಸರ್? ಇನ್ನೊಂದು ನನ್ನ car ಸೆವೆಂಟಿ ಸೆವೆನ್ ಅಲ್ಲಿ ನೀವು ಹುಡುಕೊಂಬಂದ್ರೆ ಈ ಇಷ್ಟು ಕಿಲೋಮೀಟರ್ ಓಡೋ ಗಾಡಿ ನೀವು ಹುಡ್ಕೋಕ್ ಸಾಧ್ಯನೇ ಇಲ್ಲ.
ಓಕೆ
ನಲವತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಜೆನ್ಯೂನ್ ಶೋರೂಮ್ ರೆಕಾರ್ಡ್ ಕೊಡ್ತೀನಿ ಸರ್ ಇದಕ್ಕೆ.
ಓಕೆ ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ವರ್ಣಾ ಫ್ಲೂ ಖಂಡಿತ Verna Fluidic S X top end vehicle, ಎರಡ್ ಸಾವಿರದ ಹನ್ನೆರಡು ಮಾಡಲು.
Okay okay twelve model, top end, ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್ ನೋಡ್ತಾ ಇರ್ಬೋದು.
ಹೌದು,
Hundred percent showroom service track ಇದೆ ಅಂಡ್ ಬರೀ ಫಾರ್ಟಿ ಫೋರ್ ತೌಸಂಡ್ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು.
ಅಷ್ಟೇ, Forty four thousand.
Okay, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ
ಚೌಕಸಿ ಮಾಡೋ ಬೆಲೆ ಎಲ್ಲ ಒಂದೇ ಬೆಲೆ ಹೇಳ್ಬಿಡ್ತೀನಿ ಸರ್.
ಸರ್? ಒಂದೇ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಫೈನಲ್ ಕಸ್ಟಮರ್ಗೆ ನಾನು ಮಾರ್ಕೆಟಿಂಗ್ ಮಾಡೋದೆಲ್ಲ ಐದು ಲಕ್ಷ sir. Final to final ಯಾರಾದ್ರೂ ಬಂದು ಇಂಟ್ರೆಸ್ಟ್ ಇರೋರು ಬಂದ್ರೆ ನಾಲ್ಕು ಲಕ್ಷದ ಐವತ್ತು ಸಾವಿರ ಗಾಡಿ ಕೊಡ್ತೀನಿ sir.
Okay, four lakh fifty thousand ಗೆ ನಿಮ್ಗೆ ಹುಂಡೈ ವರ್ಣ, ಅದು ಕೂಡ ಸಿಂಗಲ್ ಓನರ್, ನಲ್ವತ್ತು ಸಾವಿರ ಕಿಲೋಮೀಟರ್ ರನ್ ಆಗಿರುವಂತ ವೆಹಿಕಲ್ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. cars seventy seven ಅಲ್ಲಿ ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಇಷ್ಟು ಕಡಿಮೆ ಓಡಿರುವಂತ ವರ್ಣ ಸಿಗದೇ ಇಲ್ಲ ನಿಮ್ಗೆ ಆಲ್ಮೋಸ್ಟ್. ಅಂಡ್ ಅದೇ ತರ ಇಕೋ ಸ್ಪೋರ್ಟ್ ಹುಡ್ಕೋರ್ಗೆ ಒಂದು ಗಾಡಿ ರೆಡಿ ಆಗಿದೆ. ಹೇಳಿ sir details.
Sir, Eco Sports Titanium top end, two thousand fourteen model, single owner ಗಾಡಿ, ತೊಂಬತ್ತೈದು ಸಾವಿರ ಜೆನ್ಯೂನ್ ಓಡಿದೆ.
Okay ಓಕೆ
ಐದು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ sir.
five lakh twenty five thousand, titanium full top end ನಿಮ್ಗೆ ನೋಡ್ತಾ ಇರ್ಬೋದು. ಕಂಪನಿ ಫಿಟೆಡ್ ಅಲೈಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಇದ್ರಲ್ಲಿ ಕೂಡ same as it is air bag, A B S, leather interiors and ಎಲ್ಲ ಬರುತ್ತೆ ಕಂಪ್ಲೀಟ್ ಆಗಿ. ಸರ್, ಇದು ಡೀಸೆಲ್ ವೆಹಿಕಲ್ ಅಲ್ಲ?
ಡೀಸೆಲ್ ವೇರಿಯಂಟ್, ಹೌದು sir.
Okay, and Maruti Suzuki Dzire, ಅದು ಕೂಡ ವಿ ಡಿ ಐ ಅಂಡ್ ನಿಮ್ಗೆ ಕಂಪನಿ ಫಿಟೆಡ್ ಅಲೈಸ್ ಇದೆ, ಎಕ್ಸ್ಟ್ರಾ ಹಾಕ್ಸಿದಾರಲ್ಲ ಸರ್ ಇದು?
ಎಕ್ಸ್ಟ್ರಾ ಸರ್, ಬಲೇನೋದು.
Okay okay
brand new tyre ಹಾಕಿದಾರೆ.
okay
Diesel vehicle, V D I Dzire ಇದು.
okay
Two thousand seventeen model, single owner ಗಾಡಿ,
ಓಕೆ ಸೊ ನೋಡ್ತಾ ಇರ್ಬೋದು, ಟೆನ್ ಇಂಚ್ ಟಚ್ ಸ್ಕ್ರೀನ್, ಬರೀ ಎಂಬತ್ ಸಾವಿರ ಕಿಲೋಮೀಟರ್ ಮಾತ್ರ ರನ್ ಆಗಿರೋದು.
ಬರೀ ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ ಇದು.
ಸೊ ನಿಮ್ಗೆ ಅಡಿಷನಲ್ ಆಗಿ ಅಲೈ ವೀಲ್ಸ್ ಬರುತ್ತೆ, ಟಚ್ ಸ್ಕ್ರೀನ್ ಕೂಡ ಬರುತ್ತೆ ನಿಮ್ಗೆ. ಗಾಡಿ ಎಲ್ಲ ಈ ತರ ಇದೆ. ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ರ?
Six lakh twenty five thousand sir.
Six lakh twenty five thousand ಗೆ ಫೈನಲ್, ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಇಲ್ಲ ಸರ್, ಅದರಲ್ಲೂ ನೆಗೋಷಿಯೇಷನ್ ಇದೆ, ಮಾಡ್ಕೊಡ್ತೇನೆ ಮಾಡ್ಕೊಡ್ತೇನೆ.
ಅಂಡ್ ಅದೇ ತರ ಇನೋವಾ ಕ್ರಿಸ್ಟಾ ಹುಡ್ಕೋರ್ಗೆ ಒಂದ್ ಗಾಡಿ ರೆಡಿ ಆಗಿದೆ, ಫುಲ್ ಟಾಪ್ ಎಂಡ್ ಗಾಡಿ ಇದು. ಸರ್, ಇದು ಟೂ ಪಾಯಿಂಟ್ ಫೋರ್ ಇದು?
ಹೌದು sir, two point four Innova Crysta G variant, two thousand twenty three ಮಾಡಲು, ಬರೀ ಎಂಬತ್ತು ಸಾವಿರ ಓಡಿದೆ ಸರ್ ಗಾಡಿ, ಸಿಂಗಲ್ ಓನರ್.
Okay ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್, ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಫೈನಲ್ ಹೇಳ್ಬಿಡ್ಲ ಸರ್? ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ ಸರ್.
ಓಕೆ
ಇಪ್ಪತ್ತು ಲಕ್ಷಕ್ಕೆ ಫೈನಲ್ ಡೆಡ್ ಲೈನ್, ಅದಕ್ಕಿಂತ ಒಂದ್ ರೂಪಾಯಿ ಹೆಚ್ಚು ಇಲ್ಲ, ಒಂದ್ ರೂಪಾಯಿ ಕಡಿಮೆ ಇಲ್ಲ.
okay
ಇಪ್ಪತ್ತು ಲಕ್ಷಕ್ಕೆ ಗಾಡಿ ಕೊಡ್ತೀನಿ.
okay okay
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಡೀಸೆಲ್ ವೆಹಿಕಲ್, ಎಂಬತ್ತು ಸಾವಿರ ಓಡಿರೋ ಗಾಡಿ ಕೊಡ್ತೀನಿ.
ನೆಗೋಷಿಯಬಲ್ ಇಲ್ವೇ ಇಲ್ಲ, ಟ್ವೆಂಟಿ ಲ್ಯಾಕ್ಸ್ ಫೈನಲ್ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ. ಅಲೈ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ, ನೋಡ್ತಾ ಇರ್ಬೋದು.
ಅಂಡ್ ಇದ್ರಲ್ಲೂ ಕೂಡ ಒಳಗಡೆ ಇಂಟೀರಿಯರ್ಸ್ ತುಂಬಾನೇ ಪ್ರೀಮಿಯಂ ಆಗಿದೆ. Interiors, leather interiors, touch screen, air bag, A B S, armrest ಎಲ್ಲ ಬರುತ್ತೆ. ಸೊ ಇನೋವಾ ಕ್ರಿಸ್ಟಾ ಹುಡ್ಕೋರ್ಗೆ ಇದಕ್ಕಿಂತ ಆಪ್ಷನ್ ಸಿಗೋದೇ ಇಲ್ಲ ನಿಮ್ಗೆ. ನೋಡ್ತಾ ಇರ್ಬೋದು, ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. ಅಂಡ್ ಅದೇ ತರ ಇನ್ನೂ ಒಂದು ಬೊಲೆರೋ ಇದೆ, ಹೇಳಿ sir details.
Sir Baleno Bolero sorry two thousand fifteen sixteen single owner, ತೊಂಬತ್ತೈದು ಸಾವಿರ ಇದೆ, diesel vehicle, Z L X top end.
Okay okay
ಇದು ಕೂಡ ಆರು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಆರ್ ಲಕ್ಷ ಇಪ್ಪತ್ತೈದು ಸಾವಿರ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಕೊಡ್ತೀನಿ.
ಸರ್ ನಾವು ಬೊಲೆರೋ ಹುಡ್ಕೋರ್ಗೆ ಎರಡು ಗಾಡಿ ಇದೆ ನಿಮ್ಗೆ, ಒಂದಲ್ಲ ಎರಡು ಗಾಡಿ ಇದೆ ರೆಡಿಯಾಗಿ, ಎರಡು ಕೂಡ S L X and Z L X sir.
Z L X Z L X top end sir.
So ನೋಡ್ತಾ ಇರ್ಬೋದು, ಎಸ್ ಎಲ್ ಎಕ್ಸ್ ಎಲ್ಲ Z L X full top end vehicle. And ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸರ್, ಏನ್ ಹೇಳಿದ್ದು ಪ್ರೈಸ್?
ಆರು ಲಕ್ಷದ ಇಪ್ಪತ್ತೈದು ಸಾವಿರ ಸರ್.
ಓಕೆ, ಅದೇ ತರ ನಿಮ್ಗೆ ಎರಡು ಲೋ ಬಜೆಟ್ ವೆಹಿಕಲ್ಸ್ ಇದೆ ನಿಮ್ಗೆ. ಯಾರು ಗಾಡಿ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ಗಾಡಿನ ತಗೊಂಡು.
ಸರ್ ಇನ್ನೊಂದು ಹೇಳ್ತೀನಿ ಬನ್ನಿ ಇಲ್ಲಿ. ಈ ಎರಡು ಬೊಲೆರೋ ತೋರಿಸಿದಿರಲ್ವಾ, ಯಾರಾದ್ರೂ ಇಂಟ್ರೆಸ್ಟ್ ಏನಾದ್ರು ಇದ್ರೆ ಚೌಕಸಿ ಮಾಡಲ್ಲ ಅಂತಾನೆ ಒಂದು ಫೈನಲ್ ಡೆಡ್ ಲೈನ್ ಪ್ರೈಸ್ ಕೊಡ್ತೀನಿ sir.
ಹೌದು, Okay
Z L X top end ಗಾಡಿ ಐದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಬನ್ನಿ, ಐದು ಲಕ್ಷದ ಎಪ್ಪತ್ತು ಸಾವಿರಕ್ಕೆ Z L X fifteen sixteen ಇರುವಂತ ಗಾಡಿ ಬೊಲೆರೋ ನಾನು ಕೊಡ್ತೀನಿ.
ಓಕೆ ಸರ್, ಎರಡು ಗಾಡಿ ಕೂಡ.
ಎರಡು ಗಾಡಿ, ಒಂದೊಂದು ಗಾಡಿಗೆ ಐದು ಲಕ್ಷದ ಎಪ್ಪತ್ತು ಸಾವಿರ.
ಓಕೆ, ಹೌದೌದೌದು, <laughs> ಮತ್ತೆ ಕನ್ಫ್ಯೂಸ್ ಆಗಕ್ ಹೋಗ್ಬೇಡಿ. ಸೊ ಒಂದೊಂದ್ ಗಾಡಿ ಬಂದ್ಬಿಟ್ಟು five lakh seventy five thousand ನಿಮ್ಗೆ ಆಲ್ಮೋಸ್ಟ್ ಇನ್ನು ಕಡಿಮೆ ಮಾಡಿ ಕೊಡ್ತಿದ್ದಾರೆ ನಿಮ್ಗೆ ಸರ್, ನಿಮ್ಗೆ cars seventy seven ಅಲ್ಲಿ.
ಹೌದು ಸರ್,
ಅಂಡ್ ಅದೇ ತರ ಇನ್ನೊಂದು ಎರಡು ಗಾಡಿ ಇದೆ ಸರ್, ಎರಡು ಗಾಡಿ ಇದೆಯಾ ಸರ್?
ಇದೆ ಸರ್. ನಮ್ಮ ಆಫೀಸಲ್ಲಿ ಕಡಿಮೆ ಬೆಲೆ ಅಂದ್ರೆ ತುಂಬಾ ಕಮ್ಮಿ ಅಂದ್ರೆ ಇದೊಂದೇ ಸರ್ ಇರೋದು.
ಸೊ ನೋಡ್ತಾ ಇರ್ಬೋದು, ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಕಾರ್ ಕಲ್ತ್ಕೊಂಡು ಇಲ್ಲೇ ಮತ್ತೆ ಬೇರೆ ಎಕ್ಸ್ಚೇಂಜ್ ಕೂಡ ಆಪ್ಷನ್ ಇದೆ ಅಲ್ವಾ ಸರ್?
ಮಾಡ್ಕೊಡ್ತೀನಿ ಸರ್.
ಇದು ಹೇಳಿ ಸರ್ ಏನು?
ತಗೊಂಡೋಗಿ ಗಾಡಿ ಕಲೀರಿ, ಒಂದ್ ತಿಂಗಳು ಎರಡ್ ತಿಂಗಳು ಮೂರ್ ತಿಂಗಳು ಇಟ್ಕೊಂತೀರಿ ಇಟ್ಕೊಳ್ಳಿ, ಮತ್ತೆ ವಾಪಸ್ ತಂದ್ಕೊಡ್ತಾರೆ ತಂದ್ಕೊಡಿ, ಬೇರೆ ಗಾಡಿ ಕೊಡ್ತೀನಿ ನಾನು ಎಕ್ಸ್ಚೇಂಜ್ ಅಲ್ಲಿ.
ಹೌದೌದು, ಓಕೆ ಓಕೆ
ಜೆನ್ ಎಸ್ಟಿಲೋ ಅನ್ಬಿಟ್ಟು ಸರ್, ಇದು ಟೂ ತೌಸಂಡ್ ಸೆವೆನ್ ಮಾಡಲು, ಮೂರು ಓನರ್ ಆಗಿದೆ, ತೊಂಬತ್ ಸಾವಿರ ಕಿಲೋಮೀಟರ್ ರನ್ ಆಗಿದೆ ಸರ್.
ಓಕೆ
ಎಲ್ X I ಅನ್ಬಿಟ್ಟು ವೆಹಿಕಲ್ ಇದು.
okay okay okay
ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಈ ಗಾಡಿ ಕೊಡ್ತೀನಿ ನೋಡಿ ಸರ್.
ಬರೀ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಅಷ್ಟೇ.
ಇಪ್ಪತ್ತೈದು ಸಾವಿರ ಅಷ್ಟೇ, ಎಲ್ಲ ಬರುತ್ತೆ.
So power steering, A C, leather interiors, ಬರೀ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಫೈನಲ್.
ಇಪ್ಪತ್ತೈದು ಸಾವಿರ ಫೈನಲ್ ಏನಿಲ್ಲ, ಯಾರಾದ್ರೂ ಇಂಟ್ರೆಸ್ಟ್ ಇದೆ ಬನ್ನಿ ಮಾಡ್ಕೊಡ್ತೀನಿ.
ಇನ್ನು ಹೆಚ್ಚು ಕಡಿಮೆ ಆಗುತ್ತೆ ಲೊಕೇಶನ್ ಗೆ ಬಂದ್ರೆ.
ಹೌದು
ಅಂಡ್ ಹತ್ರ ವ್ಯಾಗನರ್ ಇದೆ, ಹೇಳಿ sir.
Sir. WagonR L X I ಇದು two thousand nine model, second owner, fresh ಆಗಿ ಎಫ್ ಸಿ ಆಗಿದೆ, ಫ್ರೆಶ್ ಇನ್ಶೂರೆನ್ಸ್ ಇದೆ.
ಓಕೆ,
ಒಂದು ಲಕ್ಷದ ತೊಂಬತ್ ಸಾವಿರ ಹೇಳ್ತಾ ಇದೀನಿ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಬನ್ನಿ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಖಂಡಿತ.
ಫೈನಲ್ ಮಾಡಿ ಕೊಡ್ತೀರಾ? ಓಕೆ, ಸೊ ನೋಡ್ತಾ ಇರ್ಬೋದು, ಇಷ್ಟು ಡೀಟೇಲ್ಸ್ ಎಲ್ಲ ನಿಮ್ಗೆ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬಾ thanks. So ಇನ್ನೊಂದು ಕೊನೆ ಕಾರು ಉಳ್ಕೊಂಡಿದೆ, ಸ್ವಿಫ್ಟ್ ವೆಹಿಕಲ್ ರೆಡಿ ಆಗಿದೆ, ಹೇಳಿ sir.
Sir Swift two thousand sixteen model, ಎಂಬತ್ ಸಾವಿರ ಕಿಲೋಮೀಟರ್ ಓಡಿದೆ, ಸೆಕೆಂಡ್ ಓನರ್ ಗಾಡಿ. ಐದ್ ಲಕ್ಷ ಹೇಳ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ನೋಡಿ, ಹೆಚ್ಚು ಕಡಿಮೆ ಆಗುತ್ತೆ.
ಐದ್ ಲಕ್ಷ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಫೈವ್ ಲ್ಯಾಕ್ಸ್ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ.
ಫೋರ್ ಫಿಫ್ಟಿಗೆ ಕೊಟ್ಬಿಡ್ತೀನಿ ನೋಡಿ ಸರ್, ಯಾರಾದ್ರೂ ಬಂದ್ರೆ ನಾಲ್ಕು ಐವತ್ತು ಕೊಡ್ತೀನಿ ಹೋಗಿ ಸರ್.
ನಾಲ್ಕು ಐವತ್ತಿಗೆ ಫೈನಲ್. ನೋಡ್ತಾ ಇರ್ಬೋದು, ನಾಲ್ಕು ಐವತ್ತಿಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ Maruti Suzuki Swift diesel vehicle, petrol vehicle.
Diesel petrol sir, V X I.
So ಇಷ್ಟು ಡೀಟೇಲ್ಸ್ ಎಲ್ಲ ಹೇಳಿದಕ್ಕೆ ಸರ್ಗೆ ತುಂಬಾ thanks. Just scroll ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ, ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅದೇ ತರ ರೆಗ್ಯುಲರ್ ಆಗಿ cars seventy seven ಅಲ್ಲಿ ಸ್ಟಾಕ್ ಚೇಂಜ್ ಆದಾಗೆಲ್ಲ ನಾವು ಬಂದು ವಿಡಿಯೋ ಮಾಡ್ತಾನೆ ಇರ್ತೀವಿ, ಫಾಲೋ ಅಪ್ ಮಾಡಿ. Okay, bye, next video, thank you.